ಅಯ್ಯಯ್ಯೋ, ಏನಪ್ಪಾ ಸುಂದ್ರ, ನೋಡಿದ್ರು ನೋಡ್ಲಂಗ ಹೊಂಟಿಯಲ್ಲೋ.
ಯಾರೇ ನೀವು? ನಮಗ ಗುರ್ತ ಇಲ್ಲ.
ಅಲ್ಲ ಮಗಣ, ಏನ್ಲೇ ನೋಡಿದ್ರು ಗೊತ್ತಿಲ್ಲಂತಿ, ನೀ ಹಿಂಗಂತೆ ಅನ್ನೋದು ನನಗೆ ಮೊದ್ಲ ಗೊತ್ತಿತ್ತ. ನನ್ನ ಮ್ಯಾಗ ನಿನಗ ಸಿಟ್ಟು ಬಂದತ್ ಹೌದಿಲ್ಲ?
ಸಿಟ್ಟ ಮತ್ಯಾರಿಗೆ ಸಿಟ್ಟು ಬರುದಿಲ್ಲ ಶಿವ್ಯ. ನೀ ಮಾಡಿದ್ದ ನೋಡಿದ್ರೆ ಮಗನ ನಿನ್ನ ಅಡ್ಡಡ್ಡ ಕಡಿಬೇಕ, ಅಷ್ಟ ಸಿಟ್ಟು ಬಂದೈತಿ ನನಗೆ.
ನನ್ನ ಮನಸ್ಸ ಒಂದಿಟ್ಟು ಅರ್ಥ ಮಾಡ್ಕೋರ್ಪ. ನಾನ ಯಾವ ಕಾರಣಕ್ಕೆ ಹಂಗೆ ಮಾಡೇನ ಅನ್ನೋದು ನೀವು ಒಂದಿಟ ತಿಳ್ಕೋ.
ಯಾ ಕಾರಣಕ್ಕೆ ಮಾಡಿದಿಪ್ಪ ಮಗನ? ನನಗೂ ನನಗೂ ನನಗೆ ಮೋಸ ಮಾಡ್ಬೇಕಂತ ಮಾಡಿದಿ ಹೌದಲ್ಲ?
ಅವ್ರಿಬ್ ಅವರಿಬ್ರು ಕೂಡಿ ನಮಗ ಮೋಸ ಮಾಡಕತ್ತಾರ. ಅದಕ್ಕೆ ನಾನು ಅವ್ರಿಗೆ ಮೋಸ ಮಾಡ್ಬೇಕಂತ ಮಾಡೇನು ಗೆಳೆಯ.
ಯಾರಲ್ಲಿ ಅವ್ರು
ಅದಲ್ಲಿ ಆ ಸತ್ಯ ಸಂಗೀತ ಅವರಿಬ್ರು ಕೂಡಿ ನಮಗ ನಾಟಕ ಮಾಡಕತ್ತಾರ. ಅದಕ್ಕ ನಾ ಅವ್ರಿಗೆ ನಾಟಕ ಮಾಡ್ಬೇಕಂತ ಮಾಡೇನಿ. ಆ ಸಂಘ ಅಂದ್ರೆ ಏನಂತ ತಿಳ್ಕೊಂಡು ಹಗಲೇ ಚಿಕ್ಕಿ ತೋರ್ಸು ಹೆಣ್ಣೈತದ. ನನಗೊಂದು ನಿನಗೊಂದು ಹೇಳಿ ಆ ಸತ್ಯನ ಮದುವೆ ಮಾಡ್ಯಾಳ ಬಜಾರಿ ಹೆಣ್ಣ.
ಹಿಂಗಂತೀಯ ಹಂಗಾರೆ?
ಹೂಣು ಸುಂದ್ರ, ನಾ ಇದ್ದಾಗ ನನ್ನಂತ ಹೇಳಿ, ನೀ ಇದ್ದಾಗ ನಿನ್ನಂತ ಹೇಳಿ ಆ ಸತ್ಯನ ಮದುವೆ ಆಗಂತ ಮಾಡ್ಯಾಳ ಬಜಾರಿ ಹೆಣ್ಣ.
ಅಲ್ಪ ಶಿವ್ಯ, ನಾವಿಬ್ರು ಮೊದಲು ಹೆಂಗಿದ್ವಲ್ಲ ಇನ್ನು ಹಂಗ ಇರುನು.
ಯಾರು ಬೇಡ ಅಂತಾರ ಗೆಳೆಯ,
ಒಂದ ಹೆಣ್ಣಿನ ಸಲುವಾಗಿ ನ್ಯಾಯ ಮಾಡಿ ಜಗಳ ಮಾಡೋದ್ರಾಗ ಏನೈತಿ?
ಯಾರು ಬೇಡ ಅಂತಾರ ಗೆಳೆಯ. ಇನ್ನು ಮ್ಯಾಗ ನಾವಿಬ್ರು ಹಿಂಗ ಇರೋಣ, ಸಾ ಸಾಯುವರ್ಗೆ ಜಗಳ ಅನ್ನೋದ ಬರೋದು ಬೇಡ.
ಇದ ಮಾತ ಕರೆ ವನ್ಪ ಹಂಗಾರೆ?
ಹೂ ಹೂಣಪ್ಪ, ಇದ ಮಾತ ಕರೆಯವ,
ಇದ ಮಾತ ಕರೆ ಆದ್ರ ಬಸವನ್ ದೇವ್ರ ಹಾನಿ ಮಾಡಿ ಹೇಳಪ್ಪ.
ಇದ ಮಾತ ಕರೆಯಪ್ಪ. ಬಸವಣ್ಣ ನನಗೆ ಮಾತು ಕರೆ ಐತಿ ಶಿವ.
ಶಿವ, ಅವ್ರಿಬ್ರು ಕೂಡಿ ನಮಗೆ ನಾಟಕ ಮಾಡಾಕತ್ತಾರ. ಅವ್ರ ಅವ್ರಕ್ಕಿಂತ ಮೊದಲು ನಾವು ಮಾಡೋನು ಅವ್ರಿಗೊಂದು ಮೋಡಿ.
ಲೇ ಸುಂದ್ರ, ಅಲ್ಲಿ ನೋಡ್ಲಿ, ಅವ್ರಿಬ್ರು ಅಲ್ಲಿ ಕೈ ಕೈ ಹಿಡ್ಕೊಂಡು ಹೆಂಗ್ ಬರತ್ತಾರ.
ಹೌದಲ್ಲೇ? ಅವ್ರಿಬ್ಬರನ್ನು ನೋಡಿದ್ರೆ ನನ್ನ ಹೊಟ್ಯಾಗ ಖಾರ ಕಲಿಸ್ದಂಗ ಆಕತಿ. ಓ ಖಾರ ಕಲಿಸ್ದಂಗ ಆಕತಿ.
ಮಾವ
ಹೆಂಗಿತ್ತ ಸಂಗೀತ ಸಿನಿಮಾ?
ಹೆಂಗಿತ್ತು? ಏ ಭಾರಿ ಇತ್ತು ಸಿನಿಮಾ. ಅವನವನ ಮಲ್ಲ ಪಿಕ್ಚರ್ದಾಗ ಆ ರವಿಚಂದ್ರ ಆ ಪ್ರಿಯಾಂಕಗ ಎಲ್ಲಿ ಬೇಕಾದಲ್ಲಿ ಹೆಂಗೆ ಹೆಂಗೆ ಕಿತ್ಕೊಟ್ಟನ ಯಪ್ಪ. ನಾವಲ್ಲಪ್ಪ ಯಪ್ಪ ಅದನ್ನ ನೋಡಕ್ಕೆ.
ನಾನು ಹಂಗ ಕೊಡ್ಲೆ ನಂಗ್ರೀಗ?
ಆ ಹಾ ಹಂಗೆ ಈಗ ಬೇಡ ಸೂರ, ಮದುವೆ ಆಗಿದ್ದು ಕೊಡಿ ಅಂತ ಇನ್ನಾಟ ದೂರ ಹೋಗ್ಬೇಡ.
ಆಯ್ತು ತಗೋ ಅಂದ್ರೆ.
ಎಲ್ಲಿಗೆ ತಗೋಲಿ? ಅಲ್ಲಿಗೆ ಈಗ ಬೇಡ ನನ್ನ ರನ್ನ. ಈಗ ದೌಡ ನೀ ಹೋಗು, ನಿನ್ನ ಡ್ಯೂಟಿ ಮುಗಿಸ್ಕೊಂಡು ಬಾ, ಮತ್ತೆ ನಾ ಭೇಟಿ ಆಗ್ತೀನಂತ.
ಆಯ್ತು, ನನಗೂ ಸ್ಕೂಲಿಗೆ ಟೈಮ್ ಆಯ್ತು, ನಾನು ಬರ್ತಾನೆ, ನೀ ಮನೆಗೆ ನಡಿ.
ಟಾಟಾ.
ಆಯ್ತು, ಬಾಯ್.
ದೌಡ ಬಾ ಮತ್ತ ನೀನ.
ಯಾವಾಗ ಬರ್ತಾನೆ ನನ್ನ ಚಿನ್ನ?
ಬಾಯ್.
ಇವತ್ತು ಈ ಜಿಂಕೆ
ಇವತ್ತ ಹೊರ ಇವತ್ತು ಹೊರಬಿತ್ ನೋಡು ಈ ಜಿಂಕಿ ಹೊರಬೀಳ್ಕ.
ಏ ಯಾವ ಹುಳಕ್ಕ ಯಾರ್ರೀ ನೀವು?
ನಾವ್ ನಾವ್ ಯಾರು ಅನ್ನೋದು ಹೇಳ್ತ ತಡಿಯ ಹುಡುಗಿ. ಇಲ್ಲೇ ಬೇಡ, ಮಂದಿ ನೋಡ್ತಾರ. ದೂರ ಮ್ಯಾಗೆ ಕೆರೆ ಉಂಡೆ ಕರ್ಕೊಂಡು ಹೋಗಿ ನಾವಿಬ್ರು ಯಾರು ಅನ್ನೋದು ನಿನಗ ತೋರಿಸ್ತೇವೆ.
ಯಾಕ ಮಂದಿ ತೋರ್ಸಿದ್ರ ಆಗಂಗಿಲ್ಲ.
ಏ ಏನ್ ಚಂದ ಐತಿಲೇ ಇದೆ.
ಏನಲ್ಲಿ ಅದು?
ಏ ಯಪ್ಪ ತಂದೆ, ನಿಮ್ಮ ಕೈ ಮುಗಿತೀನಿ ಯಪ್ಪ, ದಯವಿಟ್ಟು ನಾನು ಬಿಟ್ಟು ಬಿಡ್ರಿ ಯಪ್ಪ, ನನಗೆ ಬಿಟ್ಟು ಬಿಡ್ರಿ. ಅಯ್ಯಯ್ಯೋ, ಇನ್ನೊಮ್ಮೆ ಹಂಗೆ ಮಾಡೋದಿಲ್ರಿ ಯಪ್ಪ. ರೀ ರೀ ಮಾಮಾರ, ನಾನು ಬಿಟ್ಟು ಬಿಡ್ರಿ, ನಿಮ್ಮ ಕೈ ಮುಗಿತೀನಿ, ನನ್ನ ಕೈ ಬಿಟ್ಟು ಬಿಡ್ರಿ.
ಹಿಂಗ ಬಾರ ದಾರಿಗೆ, ನಿನ್ನ ಏನು ಮಾಡುದಿಲ್ಲ ಹುಡುಗಿ. ಹಂಗ ರುಚಿ ನೋಡಿ ನಾನೊಂದು ಅವಂದ್ ಗಲ್ಲ ಕಡದ ನಿನ್ನ ರುಚಿ ನೋಡಿ ಕೈ ಬಿಟ್ಟು ಬಿಡ್ತೇವೆ.
ಹಾ ಹಣ್ಣು ಮಾಡ್ಯಾರ.
ಈ ನಾಟಕ ಮಾಡಿ ಯಾರ ಮನಿ ಮುರಿಬೇಕಂತ ಮಾಡಿ?
ಅಯ್ಯಯ್ಯ ಸುಂದ್ರ ಅಣ್ಣ, ದಯವಿಟ್ಟು ನಾನು ಏನು ಮಾಡಬೇಡ್ರಿ ಅಣ್ಣ, ನಾನು ಬಿಟ್ಬಿಡ್ರಿ ಮಾಮ. ಮಾಮ ನಾನು ಬಿಟ್ಬಿಡ ಮಾಮ, ಮಾಮ ನಾನು ಬಿಟ್ಬಿಡ ಮಾಮ.
ನಿನ್ನ ವಯ್ಯರ್ಕ ಕುಣಿ ಶಂಡ್ರಲ್ಲ ಹುಡುಗಿ ಈ ಪೋಂಡ್ರ.
ಹಾ ಹಾ, ಏನು ಮೆತ್ತಗದಾವ್ರಿ ನಿನ್ನ ಈಕಿ ಗಲ್ಲ,
ಕೈ ಹಿಡಿ ಇಲ್ಲ.
ಏನು ಮೆತ್ತಗದಾವ್ರಿ ಕೈ. ಇವ ಇಷ್ಟು ಮೆತ್ತಗದಾವ, ಇನ್ನ ಅವ ಎಷ್ಟು ಮೆತ್ತಗದಾವ ಅಂತೇನಿ.
ಏಯ್ ಏಯ್ ಯಾಕಲ?
ಏನಲ್ಲ ಅವ ಕೈಯ ನಾ ಬ್ಯಾರೆ ಮಾಡಿದ್ನಳ.
ಕೈ
ಹಾ ಹಾ ಅದ ಆತ ನಾನು. ಏಯ್ ಸುಮ್ಮನೆ ಮರ್ಯಾದಿಂದ ನನ್ನ ಕೈ ಬಿಡ್ರಿ, ಮತ್ತೆ ಹಿಂಗ ಏನಾರ ಮಾಡಾಕತ್ರಿ ಅಂದ್ರ ಆ ನಮ್ಮ ಸತ್ಯ ಅದಲ್ಲ, ಅವ ಬಂದಂದ್ರ ನಿಮ್ ಕಾಲ ಮುರಿದ ಕೈಯಾಗ ಕೊಡ್ತಾನ, ಭಾಳ ಹುಷಾರ್ಲೇ ಇರ್ರಿ.
ಅಲ್ಲ ಹುಡುಗಿ, ಅಷ್ಟು ಪುಂಡದ ನನ್ನ ನಿನ್ನ ಗಂಡ.
ಹಾ ನನ್ನ ಗಂಡ ಏ ಪುಂಡ ಅಷ್ಟ ಅಲ್ಲೋ, ಪುಂಡ ಗಿಂಡ ಮಿಂಡ ಗಿಂಡ ಅಂದ್ರಿ ಮತ್ತ ನಿಮ್ಮಿಬ್ಬರದು ಬ್ಯಾರೆನ ಹಾಕಿತ್ತ ನಾ ಸುಮ್ಮನೆ ಇರೋದಿಲ್ಲ.
ಏನ್ ಬ್ಯಾರೆ ಮಾಡ್ತೆ ಹುಡುಗಿ?
ಏ ಅವ ನನ್ನ ಗಂಡ ಅದನ, ಅವ ಗಂಡ.
ಗಂಡ
ಹ್ಮ್ ಎಷ್ಟು ಚಂದ ಐತನ ಗಂಡ.
ಹಂಗಾರ ಈಗ ಇಲ್ಲೇ ಪಬ್ಲಿಕ್ನಾಗ ರೇಪ್ ಮಾಡ್ತೇವೆ, ಬಂದು ಬಿಡಿಸ್ಕೋಲ್ಯಾ ನಿನ್ನ ಪುಂಡ ಗಂಡ.
ಮಕ ನೋಡು. ಏಯ್ ನನ್ನ ರೇಪ್ ಮಾಡ್ತೀನ ಬರಲ್ಲ ನೋಡ್ತೇನೆ ನಾನು.
ನೋಡ್ತೇವಿ ನಿನ್ನ ಯೌವನದ ಗಡಿಗೆ.
ಅಯ್ಯಯ್ಯ ಯಾರಾದ್ರೂ ಕಾಪಾಡ್ರಿ, ಇವ್ರು ರೇಪ್ ಮಾಡಾಕತ್ತಾರ ಬರ್ರಿ ಕಾಪಾಡ್ರಿ.
ಯಾರ್ ಕಾಪಾಡ್ಬೇಕ ಹುಡುಗಿ ನಿನ್ನ?
ಯಾರು ಕಾಪಾಡ್ಬೇಕ ಹುಡುಗಿ ನಿನ್ನ? ಇವ್ರ ಕುಂತವ್ರೆಲ್ಲ ಒಂದ್ ಕೈ ನೋಡಿ ಬಿಡ್ಬೇಕನ್ನವ್ರ ಅದಾರ.
ನಿನ್ನೆಲ್ಲಾರು ಗಸ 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 ತಿಕ್ಕಬೇಕು ಅನ್ನೋರ ಅದಾರ ಹುಡುಗಿ.
ಏ ಗಸ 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 ತಿಕ್ಕಾಕ ಬಾನ ಕಿತ್ತಿ ಕೊಟ್ಟು ಕಳ್ಸ್ತೇನೆ ಹೊಯ್ಕೋತ ಹೋದಿ ಗಸ ಗಸ ತಿಕ್ತಾನಂತ. ಎಲ್ಲ ಇವ್ರು ರೇಪ್ ಮಾಡೋಕಾತವ, ನಾನೇ ಇವ್ರ ಮೇಲೆ ಬಿದ್ರಿ ಇವಕ್ಕೇನು ಪರಿಣಾಮ ಇಲ್ಲ. ಹಾ ಇವ್ರು ರೇಪ್ ಮಾಡೋ ಮಸಡೆ ಇವು. ಅಯ್ಯಯ್ಯೋ ಕಾಪಾಡ್ರಿ ಯಾರಾದ್ರೂ ಕಾಪಾಡ್ರಿ.
ಲೇ ಸುಂದ್ರ, ಈಕೆ ಇಡ್ ಸರಳ ಬರೋದಿಲ್ಲ, ಈಕಿನ ವರ್ಷ
ಹೊರ್ಸ ಹೊರಸ
ಹಂಗಾರೆ ಹೊತ್ತ ಬಿಡಲಿ.
ನಾನು ಎತ್ತಬೇಕಾದ್ರೆ ಮತ್ತೆ ನೀ ಬೇತನ ಚರ್ಗಿಡ್ಕೊಂಡು ಹೋದಿ. ಬ್ಯಾಡ ಬೇಡ, ಈಗ ನೀವು ಹೆಂಗ ಅಂತೀರ ಹಂಗ ಸರಳ ನಾನು ಬರ್ತೀನಿ ನಿಮ್ಮ ಜೋಡಿನ.
ಹಿಂಗ ಬಾರ ದಾರಿಗೆ
ಹಿಂಗ ಬಂದೇನೋ ಧೋರಿಗೆ ಹಂಗಾರ ಶುರು ಮಾಡು.
ಬಾ ಬಾ. ಹಂಗಾರ ಒಂದ ಸುಂದರವಾದ ಗೀತೆ ಒಗದ್ ಬಿಡ ಹೋಗೋಣ.
ಯುವಕರು ನಾನ ಜಾಗಿ ಜಾಗಿ ನಂದ ಕೈ ಬ್ಯಾನ್ ಬಂದು ಹೋತು.
ನಾಟಕದಾಕಿ ಬಂದಳ ನೋಡ, ನಡುವಾಗಿ ಕಿ ವಯ್ಯಾರ್ ನೋಡ. ನಾಟಕಕ್ಕೆ ಬಂದಳ ನೋಡ, ನಡುವಾಗಿ ಕಿ ವಯ್ಯರ ನೋಡ. ನಾಟಕಕ್ಕೆ ಬಂದಳ ನೋಡ, ನಡುವಾಗಿ ಕಿ ವಯ್ಯರ ನೋಡ. ಬೆಳ್ಳನ್ನ ಲಂಗ ಹುಟ್ಟ, ಬೆಳ್ಳನ್ನ ಲಂಗ ಹುಟ್ಟ ಮಾಡ್ತಾಳ ಬಾರಿ ಡೌಲ.
ನಾಟಕದಕ್ಕಿ ಬಂದಾಳ ನೋಡ ನಡುವಾಗಿ ಕಿ ಒಯ್ಯರ ನೋಡ, ನಾಟಕದಕ್ಕಿ ಬಂದಾಳ ನೋಡ ನಡುವಾಗಿ ಕಿ ಒಯ್ಯರ ನೋಡ. ನಮ್ಮೂರ ಜಾತ್ರಾಗ ನಾಟಕ ಕಲತಾಗ ಉರುಪಿಲೆ ಕುಣಕಂತ ಬೀಳುತ್ತಿದ್ದಿ ಮೈ ಮ್ಯಾಲ. ಹರಿಯದ ಹುಡುಗರನ ಜಗ್ಗಿದಿ ಲುಂಗಿ, ಸಂಧ್ಯಾಗ ಕರದ ಊದಿದಿ ಪುಂಗಿ, ಸಂಧ್ಯಾಗ ಸರ್ರಂತ ಎತ್ತೈತಿ ಹಾವ. ಸಂಧ್ಯಾಗ ಸರ್ರಂತ ಎತ್ತೈತಿ ಹಾವ, ಹಿಡಿಯಾಕ ಕೈಯಾಗ ಆಗ ಹೊಲ್ದ ಗಾವ. ನಾಟಕಕ್ಕೆ ಬಂದಾಳ ನೋಡ ನಡುವಾಗಿ ಕಿ ಒಯ್ಯರ ನೋಡ, ನಾಟಕಕ್ಕೆ ಬಂದಾಳ ನೋಡ ನಡುವಾಗಿ ಕಿ ಒಯ್ಯರ ನೋಡ. ಬೆಳ್ಳನ್ನ ಲಂಗ ಹುಟ್ಟ, ಬೆಳ್ಳನ್ನ ಲಂಗ ಹುಟ್ಟ ಮಾಡ್ತಾಳ ಬಾರಿ ಡೌಲ.
ಅಯ್ಯಯ್ಯ, ಇದು ಪುಂಗಿ ಊದೋದ ಇದು ಒಪ್ಪಾರೆ ಒಪ್ಪರೆ ಹೋಗುತ್ತಾ? ಇದ್ರ ಪುಂಗಿನ ಬಂದೈತಿ. ನೀವ್ಯಾ ಪುಂಗಿ ಊದೋ ಮೊಸಡಿಯ ನಿಮ್ದು ಬೆಟ್ರ ಸಣ್ಣ ಹುಡುಗ್ರು ಬಂದು ಹಿಂಗೆ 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 ಊದ್ತಾವ.
ಇಲ್ಲ, ನಮ್ಮ ಪುಂಗಿವ ಸೌಂಡ್ ಕಡಿಮೆ ಆಗೈತಿ, ಅದಕ್ಕ ಒಂದೀಟ ಕಡಿಮೆ ಆಗೈತಿ, ಡೌನ್ ಆಗೈತಿ, ಚಾರ್ಜ ಡೌನ್ ಆಗೈತಿ.
ಅದಕ್ಕೆ ವ್ಯಾಲ್ ಬಾ ಒಳಗೋಗಿ ಚಾರ್ಜ್ ಮಾಡಿಸ್ತೇನೆ, ನಿಮ್ಮ ಪುಂಗಿಗೆ ಆಗತ್ತೆ. ಬಾ ಒಳಗೆ.